ಜಗದ್ಗುರು ಪಂಚಾಚಾರ್ಯರಲ್ಲಿ ಎನ್ನ ಹೃದಯ ವಂದನೆಗಳನ್ನು ಸಲ್ಲಿಸಿ, ಶ್ರೀ ಮಂತ್ರ ಲಿಂಗೈಕ್ಯ ಶಾಂತವೀರ ಮಹಾಸ್ವಾಮಿಗಳು ಸಂಸ್ಥಾನ ಗವಿಮಠ ಇಟಗಿಯ ಮಹಾಪ್ರಕಾಶರಲ್ಲಿ ಪರಮ ಪೂಜ್ಯ ಸರ್ವಸ್ವ ಬ್ರಹ್ಮೈಕ್ಯ ಉಮಾಪತಿ ಶಿವಾಚಾರ್ಯರ ಎಪ್ಪತ್ತೆಂಟನೇ ಪುಣ್ಯತಿಥಿ ಹಾಗೂ ಹುಬ್ಬಳ್ಳಿ ಸದ್ಗುರು ಶ್ರೀ ಸಿದ್ಧಾರೂಢ ಪುರಾಣ ನಲವತ್ತೊಂಬತ್ತನೇ ವರ್ಷದ ರಥೋತ್ಸವ, ಮುನ್ನೂರ ನಲವತ್ತಾರನೇ ಮಾಸಿಕ ಶಿವಾನುಭವ ಗೋಷ್ಠಿಯ ಈ ಕಾರ್ಯಕ್ರಮದ ಕೊನೆಯ ದಿನ, ಅಂತಿಮ ದಿನ, ನಾಳೆ ಕೊನೆಯ ದಿನ. ಆ ಸಿದ್ಧಾರೂಢರ ಚರಿತ್ರೆ ಇಲ್ಲಿವರೆಗೂ ಬಹಳ ಸವಿಸ್ತಾರವಾಗಿ ಹೇಳಿದಂಥ ಪುರಾಣಿಕರೇ ಮತ್ತು ನನ್ನ ಆರಾಧ್ಯ ಆತ್ಮದ ಲಿಂಗು ಎಂದೆನಿಸಿದಂಥ ನನ್ನ ಶ್ರೀ ಶ್ರೀ ಜಗದ್ಗುರು ಸನ್ನಿಧಾನಕ್ಕೆ ಹೋಗುವಂಥ ಶ್ರೀ ಶ್ರೀ ಡಾಕ್ಟರ್ ಕೊಟ್ಟೂರು ಶಿವಾಚಾರ್ಯರ ಪಾದಾರವಿಂದದಲ್ಲಿ ಒಡಮಟ್ಟು ಮತ್ತು ಇವತ್ತಿನ ಈ ಸಂಗೀತ ಬಳಗದವರಿಗೆ, ಪುರಾಣಿಕರಿಗೆ, ಇಲ್ಲಿ ನೆರೆದಂಥ ಶರಣ ಶರಣಿಯರ ಅಂತರಾತ್ಮಕ್ಕೆ ನನ್ನ ಶರಣು ಶರಣಾರ್ಥಿಗಳು. ಪುರಾಣ ತೇರು ವರ್ಷಕ್ಕೊಮ್ಮೆ ತೇರು ಎಳಿಬಹುದು. ಈ ಪುರಾಣ ಯಾಕೆ ಹಚ್ಚಬೇಕು ಅಂತಂದ್ರೆ, ಜಾತ್ರೆ ವರ್ಷಕ್ಕೊಮ್ಮೆ ಇರುತ್ತೆ. ನಮ್ಮಲ್ಲಿ ಶ್ರಾವಣದಾಗ ಜಾತ್ರೆ ಮಾಡ್ತೀವಿ. ಶ್ರಾವಣ ಮುಗಿಯೋ ಕಾಲಕ್ಕೆ ಈ ಮಠದೊಳಗೆ ಪುರಾಣ ಸ್ಟಾರ್ಟ್ ಆಗುತ್ತೆ. ಈ ಪುರಾಣವನ್ನ ನಾವು ಸಂಸಾರದ ಜಂಜಾಟದನ್ನ ಬಿಟ್ಟು ಈ ಒಂದು ಗುರುವಿನ ಮಠದೊಳಗೆ ಕೂತ್ಕೊಂಡು ಒಂದು ತಾಸು ಪುರಾಣ ಕೇಳಿದ್ರೆ ನಮ್ಮ ನೋವಿನ ಅಥವಾ ನಮ್ಮ ಕಲ್ಮಶ ಇದ್ದಂಥ ಮನಸ್ಸನ್ನ ಸ್ವಚ್ಛಗೊಳಿಸುವಂಥ ಜಾಗ ಈ ಪುರಾಣ ಪುಣ್ಯಕಥೆಯೊಳಗೆ ಆಗತ್ತ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ಈ ಜಾತ್ರೆ ಸುತ್ತಮುತ್ತಲಿನ ಭಕ್ತರನ್ನ ಕರೆಸಿ, ಶಿಶು ಮಕ್ಕಳನ್ನ ಕರೆಸಿ, ಎಲ್ಲರನ್ನೂ ಒಂದುಗೂಡಿಸಿ ವರ್ಷಕ್ಕೊಮ್ಮೆ ಜಾತ್ರೆ ಮಾಡುವಂಥದ್ದು ಬಹಳ ವಿಶೇಷ ಇದು. ಮತ್ತು ಮಠ, ಈ ಮಠ ಘಟದಿಂದ ಮಠಗಳಿಲ್ಲ, ಮಠದಿಂದ ಘಟಗಳಿಲ್ಲ.
ಇದಕ್ಕೇನು ಆಸ್ತಿ ಇಲ್ಲ. ಈ ಒಂದು ಮಠ ನಾನು ಚಿಕ್ಕವನಿರುವಾಗ ನೋಡಿದಾಗಿಂತ ಮಠ ಬೆಳವಣಿಗೆ ಆದದ್ದು ನೋಡಿದರೆ ಇದೊಂದು ಏನೋ ಒಂದು ಅಭೂತಪೂರ್ವ ಒಂದು ಮುಂದೆ ಉತ್ತರೋತ್ತರವಾಗಿ ಇನ್ನೂ ಬೆಳೆಯುವಂಥ ಮಠ ಇದಾಗತ್ತೆ ಅಂಥೇಳಿ ನನ್ನ ಮನಸ್ಸಿನೊಳಗೆ ಭಾವಿಸ್ತೀನಿ. ಯಾಕಂದರೆ ನಮ್ಮೂರಲ್ಲಿ ಒಬ್ಬರು ಜಗದ್ಗುರುನ ಕರೆಸ್ಬೇಕಾದ್ರೆ ಇಂಥವ್ರೊಂದು ನಾಲ್ಕೈದು ಜನ ಸ್ವಾಮಿಗಳ ಹತ್ರ ಹೋಗಿ ನಾವು ಕೇಳಿಕೊಂಡು ಅವರು ಹೇಳ್ಕೊಂಡು ಅವ್ರ ಜಗದ್ಗುರು ಹೇಳಿ ಹೊಳ್ಳಿ ಒಂದು ಪೊಲೀಸ್ ಪ್ರೊಟೆಕ್ಷನ್ದಾಗ ಅವ್ರ ಪರ್ಮಿಷನ್ ತೊಗೊಂಡು ಒಬ್ಬ ಜಗದ್ಗುರು ಊರಿಗೆ ದಯಮಾಡಿಸ್ಬೇಕಾದ್ರೆ ಪೊಲೀಸ್ ಪ್ರೊಟೆಕ್ಷನ್ದೊಳಗೆ ಅವ್ರ ಪರ್ಮಿಷನ್ದೊಳಗೆ ಮತ್ತು ಎಲ್ಲರ ಒಂದು ಇದು ಇದನ್ನು ಕರ್ಕೊಂಡು ಆಮೇಲೆ ಪಾದ ಹಾಕಿಸುವಂಥ ಒಂದು ರೂಢಿ ಅಂತೆ. ನಮ್ಗೆ ಗೊತ್ತಿರಲಿಲ್ಲ. ನಮ್ಮಲ್ಲಿ ಇಷ್ಟು ವರ್ಷ ಆದರೂ ನಾವು ತೊಂಬತ್ತೆಂಟು ವರ್ಷ ಪುರಾಣ ನಡೆಸಿ ನಾವು ಬೇಗೂರೊಳಗೆ. ಆದ್ರೆ ಒಮ್ಮೆ ಜಗದ್ಗುರು ನಮ್ಮ ನಮ್ಮ ಊರೊಳಗೆ ಪಾದ ಹಾಕಿದ್ದಿಲ್ಲ. ಇವತ್ತೇನಾರ ರಂಭಾಪುರ ಜಗದ್ಗುರು ನಮ್ಮ ಊರೊಳಗೆ ಪಾದ ಹಾಕಿದ್ದು ನಾವು ಹೇಳ್ಕೊಬೇಕಾಗ್ತಂದ್ರೆ ಅದು ನನ್ನ ಮಣಿ ಗುರುಗಳು ಸಟಸ್ಥಲ ಬ್ರಹ್ಮಿ ಡಾಕ್ಟರ್ ಕೊಟ್ಟೂರು ಶಿವಾಚಾರ್ಯರು ನಮ್ಮ ಊರಿಗೆ ಪಾದ ಹಾಕಿದ್ದು ಅಂತ ಹೇಳಿದ್ರೆ ನಾನು ಹೆಮ್ಮೆಯಿಂದ ಹೇಳ್ಕೋಬೇಕಾಗತ್ತೆ. ಇನ್ನೊಂದು ಏನು ಹೇಳ್ಕಂದ್ರೆ, ಜಗದ್ಗುರು ಒಬ್ರು ಬರ್ಬೋದು, ಇಬ್ರು ಬರ್ಬೋದು, ಆದ್ರೆ ಈ ಸೂಡಿ ಮಠದೊಳಗ ಪ್ರತಿಯೊಂದು ಜಗದ್ಗುರು ಬಂದು ಒಂದೇ ಸಲನ ನಾಲ್ಕೈದು ಜಗದ್ಗುರುನ ಕರೆಸಿ ಈ ರಥೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಮಾಡಿಕೊಟ್ಟು ಈ ಒಂದು ಬಿಲ್ಡಿಂಗ್ ಉದ್ಘಾಟನೆ ಒಳಗೆ ಮತ್ತು ಒಂದು ಒಳಗೆ ಹೊರಗಡೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದೊಳಗ ಆ ಕಾರ್ಯಕ್ರಮದೊಳಗನ ಎಲ್ಲ ಜಗದ್ಗುರುನ ಕರೆಸಿ ಈ ಒಂದು ಭಕ್ತರಿಗೆ ಅವರ ಒಂದು ಆಶೀರ್ವಚನ ನೀಡಿಸಿದಂಥ ಯಾರಾದರೂ ಗುರುಗಳು ಇತ್ತಂತಂದ್ರೆ ನನ್ನ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತ ಅವರು ತಾವೊಂದು ಹುದ್ದೆಯೊಳಗೆ ಇರ್ಬೋದು, ಮಠಕ್ಕೇನೋ ಕರೆದಾಗ ಭಕ್ತರು ಕರೆದಾಗ ಒಂದು ಬಂದು ಕುಂತ್ಕೊಂಡು ಒಂದು ತಿಂಗಳು ಶಿವಾನುಭವಕ್ಕೆ ಬಂದು ಹಾಜರಾಗಿ ಜಾತ್ರೆ ಒಳಗೆ ನಾಲ್ಕು ದಿವಸ ಇದ್ದು ಹೋಗ್ಬೋದಿತ್ತು. ಆದ್ರೆ ಇದು ನನ್ನೂರು, ನನ್ನ ಭಕ್ತರಿಗೆ ಭಕ್ತರ ಸಲುವಾಗಿ ನಾನು ಏನಾದರೂ ಒಂದು ಕೊಡುಗೆ ಕೊಡಬೇಕು, ನನ್ನೂರಿಗೆ ಒಂದು ಏನಾದರೂ ಒಂದು ತೋರಿಸ್ಬೇಕು, ಮುಂದೆ ಎಲ್ಲರೂ ಎಲ್ಲ ಜಗತ್ತುಗಳು ನೋಡುವಂಥ ಗುರು ವಿರಕ್ತರು ನೋಡುವಂಥ ಒಂದು, ಆ, ಒಂದು ಸ್ಥಳ ಇದು ಆಗಬೇಕು ಅಂತ ಹೇಳಿ ತಾವು ಶ್ರಮ ಪಟ್ಟದ್ದು ನೋಡಿದ್ರೆ ನನಗೆ ಭಾಳ ವಿಚಿತ್ರ ಅನಿಸುತ್ತೆ. ಮತ್ತು ಅವರು ಒಂದು ಯಾವ್ದಾರು ಶ್ರೀಮಂತಿಕೆ ಬರ್ಬೇಕಾತಂದ್ರೆ ಅದು ಬಡವನ ಬಡ ಸ್ಥಿತಿಯೊಳಗ ಆ ದುಡ್ಡಿನ ಬೆಲೆ ಗೊತ್ತಾದಾಗ ಆ ಶ್ರೀಮಂತ ಮುಂದೆ ಆಗ್ತಾನ. ಒಂದು ವಿದ್ಯೆ ಕಲಿಬೇಕಾತಂದ್ರ ಶ್ರೀಮಂತ ಬಡತನೊಳಗಡೆ ಬಡತನದೊಳಗ ವಿದ್ಯೆ ಕಲ್ತ್ರ ಅವ ಮುಂದೆ ಒಂದು ಉನ್ನತ ಉನ್ನತವಾದ ಹುದ್ದೆ ಸೇರ್ತಾನ ಅನ್ನೋದಕ್ಕೆ ನಾನು ಕೇಳ್ಬೇಕಾತಂದ್ರ, ಇವರು ಗುರುಗಳು ಆಗ್ಬೇಕಾತಂದ್ರ ಇವರು ವಯಸ್ಸಿನೊಳಗ ಸಣ್ಣ ಒಂದು ವಯಸ್ಸಿನೊಳಗ ಗುರು ಸ್ಥಾನ ಪಡೆದು ಆ ಪಟ್ಟಾಧಿಕಾರ ಆದಾಗ ಆ ಒಂದು ಅಲ್ಲಿಂದ ಒಂದು ತಾವು ಕಲ್ತಂತ ಒಂದು ಈ ಒಂದು ಅನುಭವದ ಸೇರ್ಕೊಂಡು ಎಲ್ಲ ಮಾಡಿದ್ದಕ್ಕೆ ಇವತ್ತ ಈ ಜಾಗದೊಳಗ ಕೂಡ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮತ್ತು ಇಲ್ಲಿ ಪುರಾಣ ಮೊದಲು ಹಚ್ತಿದ್ರು, ಅದು ನಾನೊಮ್ಮೆ ಹೇಳಿದ್ದೆ, ಏನೋ ನಾಲ್ಕೈದು ಜನ ಕೂತ್ಕೊಂಡು ನಾಲ್ಕು ತಾಸು ಒಂದು ತಾಸು ಪುರಾಣ ಕೇಳಿ ಹೋದ್ರೆ ಇದಾಗುದಿಲ್ಲ, ಇದು ಪುರಾಣ ಕೇಳಿದ ಕೂಡಲೇ ಪ್ರಸಾದ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಆವಾಗ ನಾನು ನಮ್ಮ ನಮ್ಮ ಸಹೋದರರು ಕೂಡಿ ಬಂದಾಗ, ಗುರುಗಳ ನೀವು ಇದು ಒಂದು ಒಳ್ಳೆಯ ಅವಕಾಶ ಕೊಟ್ರಿ ನಮಗೆ, ಇದು ಗುರುವಿನ ಪುರಾಣ ಪ್ರಾರಂಭದ ದಿವಸ ನಾವು ನಿಮ್ಮ ಶಿಶುಮಕ್ಕಳಾಗಿ ಕೇಳ್ಕೊತೀವಿ, ಬೇಲೂರ ಎಲಿಗಾರ ಸಹೋದರರಿಂದ ಈ ಪ್ರಸಾದ ಒಂದೇ ಪ್ರಸಾದ ವಿತರಣೆ ಆಗಲಿ ಅಂತೇಳಿ ನಾವು ಕೇಳ್ಕೊಂಡಾಗ ಆಯ್ತಪ್ಪ ಅಂತ ಹೇಳಿದ್ರು. ಅದಕ್ಕೆ ನಮಗೆ ಜಾಗ ಕೊಟ್ಟಿದ್ದಕ್ಕ, ಆ ಪ್ರಸಾದಕ್ಕೆ ನಮಗೆ ಅನುವು ಮಾಡಿಕೊಟ್ಟಿದ್ದಕ್ಕ ಅವ್ರ ಪಾದಕ್ಕೆ ಬಿದ್ದು ಕೇಳ್ಕೊತೀನಿ. ಇವತ್ತು ಆ ಪ್ರಸಾದದ ಫಲ ನಮಗೆ ತಟ್ಟೈತಿ ಅಂತೇಳಿ ನಾ ಈ ಜಾಗದೊಳಗ ಗುರುವಿನ ಜಾಗದೊಳಗ ಹೇಳ್ತೀನಿ. ಮತ್ತು ಇನ್ನೊಂದು ಹೇಳ್ಬೇಕಾದ್ರ, ಪ್ರಸಾದ ಅಂದ್ರೆ ದಿನ ಸುಮ್ಮ ಸಂಗಟಿ ಸರ್ವ್ ಮಾಡಿದ್ರೆ ಆಗ್ತಿತ್ತು, ಸಬ್ಸ್ಕಾರಣ ಸರ್ವ್ ಮಾಡಿದ್ರೆ ಆಗ್ತಿತ್ತು. ಒಂದೊಂದು ದಿನ ಒಬ್ಬೊಬ್ಬರ ಪ್ರಸಾದದ ರೀತಿ ಚೇಂಜ್ ಆತಂದ್ರ ಆ ಪ್ರಸಾದಕ್ಕೆ ಕೊಟ್ಟಂತ ಮಹತ್ವ, ಆ ಗುರುವಿಗೆ ಕೊಟ್ಟಂತ ಬೆಲೆ, ಆ ಪ್ರಸಾದ ನೀಡಿದಂತ ಭಕ್ತರು, ಆ ಪ್ರಸಾದ ಉಂಡಂತ ಭಕ್ತರು ಇವತ್ತು ಈ ಮಠದೊಳಗ ಆ ರುಚಿಯನ್ನ, ಆ ಸೌದತ್ತನ್ನ ಈಗಾಗಲೇ ಹೇಳಿದ್ರು, ನಿನ್ನೆ ಕಡುಬು ಮಾಡಿದ್ರು ಅಂತೇಳಿ ನಾವು ಕೇಳಿದ್ವಿ, ನಾವು ಕಡುಬು ತಿಂದಂಗಾತು. ಆ ಒಂದು ಇಂಥ ಒಂದು ಒಳ್ಳೆಯ ಒಂದೊಂದು ಪ್ರಸಾದದ ವ್ಯವಸ್ಥೆ ಇಟ್ಟು ಈ ಮಠ ಬೆಳೆಸಿದ್ದಕ್ಕ, ಈ ಪುರಾಣ ಬೆಳೆಸಿದ್ದಕ್ಕ ತಮ್ಮೆಲ್ಲರಿಗೂ ಅಂತರಾತ್ಮದ ನನ್ನ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಮತ್ತು ಧಾರಾವಾಹಿಯೊಳಗ ಪುರಾಣ ಸಿಗುದಿಲ್ಲ, ಧಾರಾವಾಹಿಯೊಳಗ ಗುರುಗಳು ಸಿಗುದಿಲ್ಲ, ಇಂಥ ಪುರಾಣಿಕರು ಬಂದು ಧಾರಾವಾಹಿ ಹೇಳೋದಿಲ್ಲ, ಒಂದು ಏನೋ ಚಾನಲ್ ಇರ್ಬೋದು. ಆದ್ರೆ ಈ ಒಂದು ಗ್ರಾಮೀಣ ಭಾಗದೊಳಗ ಗ್ರಾಮೀಣವಾಗಿ ಹೇಳುವಂತ ಪುರಾಣಿಕರು, ಗ್ರಾಮೀಣವಾಗಿ ಹಾಡುವಂತ ಜಾನಪದ ಕಲೆಯೊಳಗ ನಮ್ಮನ್ನೆಲ್ಲ ತನ್ಮಯಗೊಳಿಸುವಂತ ಸಂಗೀತಗಾರರು, ಇವ್ರನ್ನೆಲ್ಲ ನೋಡ್ಬೇಕಾತಂದ್ರ ಈ ಗುರುವಿನ ಮಠದೊಳಗ ಅಂತ ನಾನು ಹೇಳ್ತೇನೆ. ಮತ್ತು ತಾವೆಲ್ಲ ಈಗ ನಾನು ಈಗ ಒಂದು ನಾಲ್ಕೈದು ವರ್ಷದಾಗ ಒಂದು ಅರ್ಧ ಭಾಗದಷ್ಟು ಇತ್ತು ಮಠದೊಳಗೆ ಜನ ಭಕ್ತರು. ಈಗ ಮಠ ತುಂಬಿ ನೋಡಿದ್ರೆ ನನಗೆ ಭಾಳ ಸಂತೋಷ ಆಗುತ್ತೆ. ಅವರು ಹಾಡು ಕೇಳಕ್ ಹತ್ತಿದ್ರೆ ಇನ್ನೂ ಒಂದು ತಾಸು ಯಾಕೆ ಪುರಾಣ ಹೇಳಿಲ್ಲಪ್ಪ ಇವರು ಅಂತ ಅನ್ಸುತ್ತೆ. ಮತ್ತು ಸಿದ್ಧಾರೂಢರ ಬಗ್ಗೆ, ಸಿದ್ಧಾರೂಢರ ಚರಿತ್ರೆ ಬಗ್ಗೆ ಭಾಳ ಸವಿಸ್ತರವಾಗಿ ಹೇಳಿದ್ರು. ಮತ್ತು ಇನ್ನೂ ಕೆಲವೊಂದು ಈ ಸಿದ್ಧಾರೂಢರು ಅಂದ್ರೆ ಆರೂಢರು ಇವರು, ಸಿದ್ಧಾರೂಢರು ಆರೂಢರು. ಇವರು ಲಿಂಗ ಪೂಜೆ ಅನ್ನೋದು ಗೊತ್ತಿಲ್ಲ, ಪೂಜೆ ಪುನಸ್ಕಾರ ಸ್ನಾನ ಪೂಜೆ ಪ್ರಸಾದ ಅನ್ನೋದು ಗೊತ್ತಿಲ್ಲ. ಆದ್ರೆ ಇವರು ಶರಣರು ಹೆಂಗಾದ್ರು?
ಶರಣರಾಗ್ಬೇಕಾತಂದ್ರ, ಮಹನೀಯರಾಗ್ಬೇಕಾತಂದ್ರ ನಮ್ಮಲ್ಲಿ ದೃಢವಾದ ಸಂಕಲ್ಪ ಇದ್ರ, ನಾವೇನಾದ್ರೂ ಸಾಧಿಸ್ಬೇಕನ್ನುವಂಥದ್ದು ಹಂಬಲ ಐತಂತಂದ್ರ ಅವ ಯಾವ ಮನುಷ್ಯ ಇದ್ರೂ ಒಳ್ಳೆಯ ಒಂದು ಸ್ಥಾನದೊಳಗೆ ಆಗ್ತಾನ ಅನ್ನೋದಕ್ಕೆ ಸಿದ್ಧಾರೂಢರು, ನವಲಗುಂದ ನಾಗಲಿಂಗರು, ಅಡವಾ ಅಡವಾಳಪ್ಪನವರು ಇಂಥವ್ರು ಆಗದಂಥ ಸ್ಥಾನದೊಳಗೆ ನಾವು ಆಗ್ಬಾರ್ದಕ್ಕ. ಎಲ್ಲರೂ ಮಾನವರು ಇರ್ತಾರೆ. ಇವತ್ತ ಗುರುಗಳು ಅವರು ನಮ್ಮ ಹಂಗ ಮಾನವರು, ಆದ್ರ ಆ ಸ್ಥಾನ ಮುಟ್ಬೇಕಾದ್ರೆ ಎಲ್ಲರಿಗೂ ಸಿಗೋದಿಲ್ಲ. ಅದಕ್ಕೆ ಆ ಸ್ಥಾನಕ್ಕೆ ಹೋಗುವಂಗ, ಆ ಸ್ಥಾನದ ದಾರಿ ಹಿಡಿಯುವಂಪಗ ಮತ್ತು ಸಂಸ್ಕಾರಸ್ಥರು ಮನೆತನದೊಳಗೆ ಸಂಸ್ಕಾರಸ್ಥರ ಆಗಿ ಈ ಒಂದು ಹಿಂದೂ ಸಂಸ್ಕೃತಿ ಒಳಗ ನಾವು ಬೆಳೆದ್ವಿ ಅಂತಂದ್ರ ನಾವು ಸಂಸ್ಕಾರಸ್ಥರು. ಮತ್ತು ಸ್ನಾನ, ಪೂಜೆ, ಪ್ರಸಾದ ಮತ್ತು ಸಂಸ್ಕಾರ ಮಕ್ಕಳಿಗೆ. ಇವತ್ತು ಮಕ್ಕಳು ಬಂದಾರ, ಆ ಮಕ್ಕಳು ನೋಡಿದ್ರೆ ಇವತ್ತು ಮುದುಕರು ಬಂದು ಪುರಾಣ ಕೇಳೋಕಿನ ಮಕ್ಕಳು ಕರ್ಕೊಂಬರ್ರಿ. ಮಕ್ಕಳು ಆ ಆ ಸ್ಥಾನದೊಳಗೆ ಬರಲಿ, ಆ ದಾರಿ ಒಳಗೆ ಬರಲಿ. ನಾವು ಮನೆಯೊಳಗೆ ಎದ್ರೇವ ಅಂತ ಕೇಳ್ತಾರೆ ನಿಮ್ಮ ಮಕ್ಕಳ ಮನೆಯವ್ರನ್ನ. ಅದನ್ನ ಮಗು ಕೇಳ್ತು ಅಂತಂದ್ರೆ ಎದ್ದೆ ಯಾಕಂತ ಕೇಳ್ತಾರ, ಎದ್ದೆ ತಮ್ಮ ಅಂತ ಕೇಳ್ತಾರ. ಇದನ್ನ ರೂಢಿಸ್ಕೊಡ್ರಿ. ಊಟ ಆತನ, ಊಟ ಮಾಡಿ ಹೊರ ಬಂದಿರ್ತಾರ, ಊಟ ಆತನವ ಅಂತ ಕೇಳ್ತಾರ. ಇದು ನಮ್ಮ ಗ್ರಾಮೀಣ ಪ್ರದೇಶದಾಗ ಇರ್ಲಿ, ಇದನ್ನ ಬೆಳೆಸ್ರಿ. ಆದ್ರೆ ಸಂಸ್ಕಾರ ಕಲಿಸ್ರಿ ಮಕ್ಕಳಿಗೆ. ಮತ್ತು ದುಶ್ಚಟದಿಂದ ಭಾಳ ಬಲಿ ಆಗ್ತಾರ, ಅದನ್ನ ತಪ್ಪಿಸುವಂತ ಹಾದಿ ತಾಯಿಗಳ ಹತ್ರ ಐತಿ ಅಂತೇಳಿ ನಾನು ಈ ಸಂದರ್ಭದೊಳಗೆ ಹೇಳಿ, ಮತ್ತು ವಯಸ್ಸಿಗೆ ಈಗೊಂದು ಸಾವು ಬರೋದು ವಿಶೇಷ. ಸಾವು ಈಗ ಎಂಬತ್ತು ತೊಂಬತ್ತು ಸಾವು ಕಡಿಮೆ, ನಲವತ್ತು ಐವತ್ತು ಅರವತ್ತು. ಯಾಕೆ ಈ ಒಂದು ನಮ್ಮ ಆಹಾರ ಪದ್ಧತಿಯೊಳಗೆ, ನಮ್ಮ ಚಟಾರಿ ಒಳಗೆ ನಾವು ಬಿದ್ದು ಈ ನಮ್ಮ ಆಯುಷ್ಯನ ಕಡಿಮೆ ಮಾಡ್ಕೋತೀವಿ. ಅದನ್ನ ಬಲಿ ಕೊಡ್ಲಾರ್ದಂಪಗ ತಂದೆ ತಾಯಿಗಳು ಮಕ್ಕಳ ಮೇಲೆ ಮನಸ್ಸು ಮಾಡ್ರಿ. ಮತ್ತು ನೀವು ಆಸ್ತಿ ಮಾಡೋದು ಮುಖ್ಯ ಅಲ್ಲ, ಮಕ್ಕಳ ಒಂದು ಆಸ್ತಿ ಮಾಡಿ ಅವ್ರ ವಿದ್ಯಾಬುದ್ಧಿ ಕೊಟ್ಟು ಒಂದು ಉನ್ನತ ಸ್ಥಾನದೊಳಗೆ ಇಟ್ರಿ ಅಂತಂದ್ರೆ ನೀವು ಒಂದು ಪ್ಲಾಟ್ ಹಿಡೋದೇನು, ಒಂದು ಡಿಗ್ರಿ ಕೊಡಿಸೋದನ್ನ, ಒಂದು ಇಂಜಿನಿಯರಿಂಗ್ ಕೋರ್ಸ್ ಕೊಡೋದೇನು, ಒಂದು ಮನಿ ಕಟ್ಟದಂಗೆ. ನೀವು ಮನಿ ಕಟ್ಬೋದು, ಆದ್ರೆ ಆ ವಿದ್ಯೆ ಮುಂದೆ ತಗೊಳಕ್ ಆಗೋದಿಲ್ಲ. ಒಂದು ಗ್ರಾಜುಯೇಟ್ ಸರ್ಟಿಫಿಕೇಟು ನಾವು ಇವತ್ತು ಒಂದು ಕೋಟ್ ಕೊಡ್ತೀವಿ ಅಂದ್ರು ಡಾಕ್ಟರ್ ಸರ್ಟಿಫಿಕೇಟ್ ನಮ್ಗೆ ಸಿಗೋದಿಲ್ಲ. ಎಲ್ಲರೂ ಪ್ರೈಮ್ ಮಿನಿಸ್ಟರ್ ಆಗೋದಿಲ್ಲ. ಒಬ್ಬ ಕೋಟ್ಯಾಧೀಶ ಅನಿಲ್ ಅಂಬಾನಿನೂ ಪ್ರೈಮ್ ಮಿನಿಸ್ಟರ್ ಆಗ್ಬೋದಿತ್ತು, ನರೇಂದ್ರ ಮೋದಿನೇ ಯಾಕಾದ? ಆದ್ರೆ ಅಂತ ಶಕ್ತಿ ಅವ್ರ ಹತ್ರ ಇರುತ್ತೆ ಅಂತೆ ಹಣ ಗಳಿಸ್ಬೋದು. ಈ ಬುದ್ಧಿ ಗಳಿಸಕ ದೇವ್ರು ಕೊಟ್ಟಂತ ವಸ್ತು, ಆ ದೇವ್ರು ಕೊಡುವಂತ, ಆ ಉಮಾಪತಿ ಕೊಡುವಂತ ಬುದ್ಧಿನ ನಿಮ್ಮ ಮಕ್ಕಳ ಮೇಲೆ ಇರಲಿ ಅಂತ ಹೇಳಿ ನನಗೀಗ ಅವಕಾಶ ಕೊಟ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟದಕ್ಕ ಗುರುಗಳಿಗೂ, ತಮ್ಮೆಲ್ಲರಿಗೂ, ಸಂಗೀತಗಾರರಿಗೂ, ಈ ಕಮಿಟಿಯವ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಶರಣು ಶರಣಾರ್ಥಿ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮಾತಾಡೋದಕ್ಕೆ ಶರಣು ಶರಣಾರ್ಥಿ.
ಶ್ರೀಮಠದ ಎಲ್ಲ ಕಾರ್ಯಗಳಿಗೆ ನಮ್ಮ ಜೊತೆ ಸೇ- ಕೈ ಜೋಡಿಸಿ ಸದಾ ಸೇವೆಯನ್ನು ಶ್ರೀಮಠಕ್ಕೆ ಸಮರ್ಪಣೆ ಮಾಡ್ತಾ ಬಂದಿರತಕ್ಕಂಥ ಯಲಿಗಾರರು ಆ, ಶ್ರೀಮಠದ ಮೇಲೆ ಹಾಗೂ ಪರಮ.
ಪೂಜ್ಯರ ಮೇಲೆ ಅಪಾರವಾದಂಥ ಪ್ರೀತಿ ಭಕ್ತಿಯನ್ನು ಇಟ್ಟು ಅಭಿಮಾನದ ನುಡಿಗಳನ್ನು ಆಡಿದರು. ವೇದಿಕೆ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.